ಈ ಶಿಳ್ಳೆ ಜೈಕಾರ ದಯವಿಟ್ಟು ನಿಲ್ಲಿಸ್ಬೇಕು ನೀವು. ಎಲ್ಲ ಕಳ್ಳಸ್ಪಳ್ಳೆ ವ್ಯಾಪಾರ ಇಟ್ಕೊಂಡು ಮಾಡಕ್ ಹೋಗ್ಬೇಡಿ ನೀವು. ಸ್ವಲ್ಪ ಇರಿ, ನಾನು ಏನ್ ಮಾತಾಡ್ತಾ ಇದ್ದೀನಿ ಮಾಧ್ಯಮಕ್ಕೆ ಹೋಗ್ಬೇಕು. ಜನ ನಿಮ್ಕಿನ್ನ ಹೊರಗಡೆ ಕೇಳಿಸ್ಕೊತಾ ಇದ್ದಾರೆ ಏನ್ ಮಾತಾಡ್ತಾನೆ ಅಂತ, ಅವ್ರು ಕೇಳ್ಬೇಕು. ನಿಮ್ ಜೈಕಾರ ಶಿಳ್ಳೆ ಅದಕ್ಕಾರ ನೀವು ಮಾಡ್ಕೊಂಡು ಹೋಗಿ, ನೀವು ನಾನು ಎದ್ದು ಹೋಗ್ತೀನಿ. ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಒಬ್ಬ ಮುಖ್ಯಮಂತ್ರಿಗಳು ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ರಸ್ತೆಗಳಿಗೆ ಉದ್ಘಾಟನೆ ಬಂದಿದ್ದಾರೆ ಅಂತಂದ್ರೆ ಅದ್ರ ಮೌಲ್ಯ ಏನು ಅಂತ ತಾವು ಅರ್ಥಕೊಳ್ಬೇಕು, ಇದ್ರ ಬೆಲೆ ಏನು ಅಂತ ತಾವು ತಿಳ್ಕೊಳ್ಬೇಕು. ನಾವು ಇತಿಹಾಸವನ್ನ ಕೆಂಪೇಗೌಡರ ಕಾಲದಿಂದ ಇರುವಂತ ಈ ಜಾಗಕ್ಕೆ ಒಂದು ಹೊಸ ರೂಪವನ್ನು ಕೊಡಬೇಕು, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಈ ಬೆಂಗಳೂರು ನಗರವನ್ನ ತೆಗೆದುಕೊಂಡು ಹೋಗ್ಬೇಕು, ನಮ್ಮ ಗೌರವವನ್ನ ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಸರ್ಕಾರ ಕೆಲಸ ಮಾಡ್ತಾ ಇದೆ. ದಿನೇಶ್ ಗುಂಡೂರಾವ್ಗೆ ನೀವು ಸತತವಾಗಿ 89ರಿಂದ 99ರಿಂದ ಆಯ್ಕೆ ಮಾಡ್ಕೊಂಡು ಬಂದಿದ್ದೀರಿ. ಆದ್ರೆ ಈ ಸತಿ ನಿಮ್ಮ ಏನು ತೀರ್ಪು ಇದೆಯಲ್ಲ, ಗಾಂಧಿನಗರ ತೀರ್ಪು, ನಾನು ಇಲ್ಲಿರೋರು ಕೇಳ್ತಾ ಇಲ್ಲ. ನಾನು ಈ ಗಾಂಧಿನಗರ ಕ್ಷೇತ್ರದ ಮಹಾಜನತೆ ನಿಮ್ಗೆ ನೀವೇ ದ್ರೋಹ ಮಾಡ್ಕೊಂಡಿದ್ದೀರಿ. ದಿನೇಶ್ ಗುಂಡೂರಾವ್ ಮಾಡುವಂತ ಕೆಲಸಕ್ಕೆ ಕನಿಷ್ಠ 25ರಿಂದ 30 ಸಾವಿರ ಅಂತರದಿಂದ ನೀವು ಗೆಲ್ಲಿಸಬೇಕಾಗಿತ್ತು. ಒಬ್ಬ ಶಾಸಕನಾದವನು ಇಲ್ಲಿ ನಗರಗಳಲ್ಲಿ ಕೆಲಸ ಮಾಡೋದು ಅಷ್ಟು ಸುಲಭ ಅಲ್ಲ. ಒಂದು ಸಣ್ಣ ಕಳಂಕನೂ ಇಲ್ಲದೆ ಬರೀ ಕ್ಷೇತ್ರದ ಅಭಿವೃದ್ಧಿಯನ್ನು ಇಟ್ಕೊಂಡು, ಜನಸಂಪರ್ಕವನ್ನು ಇಟ್ಕೊಂಡು ಎಲ್ಲ ಸಮಾಜಕ್ಕೂ ಕೂಡ ಒಟ್ಟು ತೆಗೆದುಕೊಂಡು ಹೋಗುವಂತ ಕೆಲಸ ಇವತ್ತು ದಿನೇಶ್ ಗುಂಡೂರಾಯರು ಈ ಕ್ಷೇತ್ರದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನನಗೂ ಅರಿವಿದೆ, 1981ರಿಂದ ಹಿಡಿದು 20 ವರ್ಷಗಳ ಕಾಲ ಇದೇ ಗಾಂಧಿನಗರದಲ್ಲಿ ವಿದ್ಯಾಭ್ಯಾಸ ಮಾಡಿ, ವ್ಯವಹಾರ ಮಾಡಿ, ವಿದ್ಯಾರ್ಥಿ ನಾಯಕರಾಗಿ ಎಲ್ಲ ಇಲ್ಲೇ ಇದ್ದವು. ನಾನು ಒಂದೊಂದು ಗಲ್ಲಿನೂ ನನಗೆ ಗೊತ್ತಿದೆ, ಗಾಂಧಿನಗರದ ಒಂದೊಂದು ಗಲ್ಲಿನೂ ಕೂಡ ನನಗೆ ಅರಿವಿದೆ. ನೂರಾರು ಸಾವಿರಾರು ಜನ ಸ್ನೇಹಿತರುಗಳು ನನಗೆ ಇದ್ದಾರೆ. ಅದಕ್ಕೆ ನಾನು ಈ ವಿಚಾರವನ್ನ ಹೇಳ್ತಾ ಇದ್ದೇನೆ. ಒಂದಕ್ಕೆ ನಾಗರಿಕರು, ನೀವು ಯಾರು ಗಾಂಧಿನಗರ ಕ್ಷೇತ್ರದವರಿಲ್ಲ, ಗುಂಡೂರಾಯರನ್ನ, ದಿನೇಶ್ ಗುಂಡೂರಾಯರನ್ನ ಶಾಸಕರಾಗಿ ಪಡ್ಕೊಂಡಿರೋದೇ ನಿಮ್ ಭಾಗ್ಯ. ಇದನ್ನು ತಾವು ತಿಳ್ಕೋಬೇಕು. ನಾನು ಬೇರೆ ನೋಡಿದ್ದೀನಿ, ಅವರ ಚಿಹ್ನೆ ಮೇಲೆ, ಅವರ ಪಾರ್ಟಿ ಮೇಲೆ ಓಟ್ ಇದ್ದಾರೆ. ದಿನೇಶ್ ಗುಂಡೂರಾಯರು ಅವರ ಕೆಲಸದ ಮೇಲೆ ಓಟ್ ತೆಗೆದುಕೊಳ್ತಾ ಇದ್ದಾರೆ, ಕೆಲಸ ಮಾಡಿದ ಬಗ್ಗೆ ಓಟ್ ತೆಗೆದುಕೊಳ್ತಾ ಇದ್ದಾರೆ. ಮುಂದಕ್ಕೆ ಎಲ್ಲ ಕಾರ್ಯಕರ್ತರು ಅವ್ರಿಗೆ ಮನ್ನತ್ ಮಾಡಿ ಹೋಗಿ. ನಿಮ್ಮ ಇವತ್ತು ಕೃಷ್ಣ ಬೈರೇಗೌಡರ ಮುಖಂಡತ್ವದಲ್ಲಿ, ಪ್ರಿಯಾಂಕ್ ಖರ್ಗೆ ಅವರ ಮುಖಂಡತ್ವದಲ್ಲಿ ಪಂಚಾಯತ್ಗಳಲ್ಲಿ ಮತ್ತು ಏನು ನಮ್ಮ ತಾಂಡಗಳು ಬೇರೆ ಬೇರೆ ಎಲ್ಲ ಗ್ರಾಮಗಳಿತ್ತು, ಅದಕ್ಕೂ ಕೂಡ ನಾವು ತೀರ್ಮಾನ ತೆಗೆದುಕೊಂಡು ಅಲ್ಲಿ 1 ಕೋಟಿ 11 ಲಕ್ಷ ಆಸ್ತಿಗಳಿಗೆ ಇವತ್ತು ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ತೀರ್ಮಾನವನ್ನ ನಾವು ಮಾಡ್ತೇವೆ. ಇವತ್ತು ಇಲ್ಲಿ ನಗರಗಳಲ್ಲಿ ಈ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಆರನೇ ಗ್ಯಾರಂಟಿ ನಿಮ್ಮ ಆಸ್ತಿಗಳನ್ನ ಗ್ಯಾರಂಟಿಯಾಗಿ ಇಡುವಂಥದ್ದು, ದಾಖಲೆ ಕೊಡುವಂಥದ್ದೇ ನಮ್ಮ ಆರನೇ ಗ್ಯಾರಂಟಿ ಅನ್ನೋದನ್ನ, ನಿಮ್ಮ ಆಸ್ತಿಯೇ ನಮ್ಮ ಗ್ಯಾರಂಟಿ. ಇದನ್ನು ನಾವು ತೀರ್ಮಾನವನ್ನ ಈ ಸಂದರ್ಭದಲ್ಲಿ ನಾವು ಮಾಡಿದ್ದೇವೆ. ಈಗ ವೈಟ್ ಟ್ಯಾಪಿಂಗ್ ಕೂಡ ತಾವೆಲ್ಲ ನೋಡಿದ್ದೀರಿ. ಈಗಾಗಲೇ ಸುಮಾರು 182 ರಸ್ತೆಗಳನ್ನ 350 ಕಿಲೋಮೀಟರ್ ಈಗ ಬ್ಲ್ಯಾಕ್ ಟಾಪಿಂಗ್ ಕೆಲಸ ಈಗಾಗಲೇ ಕೆಲಸ ನಡೀತಾ ಇದೆ. 695 ಕೋಟಿ ರೂಪಾಯಿ ಕೆಲಸವನ್ನು ತೆಗೆದುಕೊಂಡಿದ್ದೇವೆ. ಈಗ ಮುಖ್ಯಮಂತ್ರಿಗಳು ಕೂಡ 110 ಕೋಟಿ ರೂಪಾಯಿ ಹೊಸ ಕೊಟ್ಟು 550 ಕಿಲೋಮೀಟರ್ ಡಾಂಬರೀಕರಣವನ್ನು ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಮೇಜರ್ ರೋಡ್ 1650 ಕಿಲೋಮೀಟರ್ ಇದೆ ಬೆಂಗಳೂರು ನಗರದಲ್ಲಿ. ಅದರಲ್ಲಿ ಈಗಾಗಲೇ 104 ಕಿಲೋಮೀಟರ್ ಈಗ ಹೊಸದಾಗಿ ವೈಟ್ ಟ್ಯಾಪಿಂಗ್ ನಾವು ಮಾಡ್ತಾ ಇದ್ದೀವಿ. ಮತ್ತು ಈಗಾಗಲೇ 148 ಕಿಲೋಮೀಟರ್ ಕಾಮಗಾರಿಗೆ ಈಗಾಗಲೇ ನಾವು ತೆಗೆದುಕೊಂಡಿದ್ದೇವೆ. ಒಟ್ಟು 83 ರಸ್ತೆಗೆ 1800 ಕೋಟಿ ರೂಪಾಯಿ ತೆಗೆದುಕೊಂಡಿದ್ದೇವೆ. ಈ ರೀತಿ ಕೆಲಸ ಮುಗಿದಿದೆ. ಇನ್ನ ಕೆಲವು ಯೋಜನೆಗಳನ್ನು ನಾವು ತಯಾರು ಮಾಡ್ತಾ ಇದ್ದೇವೆ, ಉದ್ಘಾಟನೆ ಕೂಡ ನಾವು ತಯಾರು ಮಾಡ್ತಾ ಇದ್ದೇವೆ. 500 ಕಿಲೋಮೀಟರ್ನ ವೈಟ್ ಟ್ಯಾಪಿಂಗ್ ಸುಮಾರು 4000 ಕೋಟಿ ರೂಪಾಯಿ ಈಗಾಗಲೇ DPR ಕೂಡ ಇವತ್ತು ರೆಡಿ ಆಗ್ತಾ ಇದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಬೆಂಗಳೂರು ನಗರಕ್ಕೆ ಇಂಥ ವಿಚಾರನ ನಾವು ತಿಳಿಸಿಲ್ಲ ಅಂತಂದ್ರೆ ಬಹಳ ತಪ್ಪಾಗ್ತದೆ. 25ರಿಂದ 30 ವರ್ಷ ಒಂದು ರಸ್ತೆ ಬಾಳ್ಬೇಕು, ಮಧ್ಯ ಗುಂಡಿಗಳು ಬೀಳಬಾರ್ದು. ಅಲ್ಲದೆ ಇಡೀ ದೇಶದಲ್ಲಿ ನಾನು bjp ಫ್ರೆಂಡ್ಸ್ಗೆ ಟೀಕೆ ಮಾಡೋದು ನಾನು ಕೇಳ್ತೀನಿ.